ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಮತಾಸ್ ಕಿಚನಿನ ಮಮತಾ ಮಾತಾಡ್ತಿರೋದು. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬಕ್ಕೆ ಈ ಬೇವು ಯಾವ ಥರ ಮಾಡೋದನ್ನು ನಾನು ಹೇಳ್ಕೊಡೋದು, ನಾನು ಮಾಡೋದು ಬೇರೆ. ನಮ್ಮ ಬಳ್ಳಾರಿ ಡಿಸ್ಟಿಕಲ್ಲಿ ಈ ಥರ ಮಾಡ್ತೀವಿ ನಾವು. ಎಲ್ಲ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ. ಚಿರಾಂಜಿ, ಬೇವಿನ ಹೂವು, ಆಮೇಲೆ ಏಲಕ್ಕಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಗಸಗಸೆ, ಕಲ್ಲು ಸಕ್ಕರೆ, ಆಮೇಲೆ ಕೊಬ್ಬರಿ, ಬೆಲ್ಲ, ಹುರಿಗಡಲೆ, ಮಾವಿನ ಹಣ್ಣು ಇವಾಗಿನ ಹೊಸ್ದಾಗಿ ಬಂದಿರ್ತೈತೆ. ಅಂದರೆ ಇವಾಗೆಲ್ಲ ಬಂದಿರೋದೆಲ್ಲ ಹೊಸ್ದಾಗಿ ಬಂದಿರೋದೇ. ಮಾವಿನ ಚಿಗುರಾಗಲಿ, ಮಾವಿನ ಹೂವಾಗಲಿ, ಮಾವಿನ ಹಣ್ಣಾಗಲಿ, ಆಮೇಲೆ ಬೇವಿನ ಹೂವಾಗಲಿ ಎಲ್ಲನೂ ಹೊಸದಾಗೆ ಬಂದಿರೋದ್ರಿಂದ ಬೆಲ್ಲನೂ ಹುರಿಗಡಲೆನೂ ಎರಡೂ ಚೆನ್ನಾಗಿ ಮಿಕ್ಸಿ ಮಾಡಿ ಪೌಡ್ರ್ ಮಾಡ್ಕೋಬೇಕು. ಅದಕ್ಕೆ ನಂತರ ಒಂದು ಸ್ವಲ್ಪ ಈ ಕೊಬ್ಬರಿಯನ್ನು ತುರಿದಿಟ್ಕೊಂಡಿರಬೇಕು, ಅದನ್ನು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಏಲಕ್ಕಿ, ಲವಂಗದ ಪುಡಿಯನ್ನು ಆಮೇಲೆ ಹಾಕೋದು ತೋರಿಸ್ತೀನಿ. ಇವಾಗ ನೋಡಿ, ಇದಕ್ಕೆ ಕಲ್ಲಂಗಡಿ ಬೀಜ, ಇದು ನೋಡಿ, ಇದರಲ್ಲಿ ಗಸಗಸೆ, ಬಾದಾಮಿ, ಗೋಡಂಬಿ ಎಲ್ಲ ಮಿಕ್ಸಿ ಮಾಡ್ಕೊಂಬಿಟ್ಟಿದ್ದೀವಿ. ಎಲ್ಲ ಕಟ್ ಮಾಡಿ ಮಾಡಿ ಹಾಕಬೇಕು. ಕಟ್ ಮಾಡಿ ಹಾಕೋದ್ಕಿಂತಲೂ ಈ ಥರ ಪೌಡ್ರ್ ಮಾಡಿ ಹಾಕಿದರೆ ಇನ್ನೂ ಟೇಸ್ಟ್ ಬರುತ್ತೆ ಬಾಯಲ್ಲಿ ಅಂದ್ಬಿಟ್ಟು ನಾನು ಈ ಥರ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಬೇವಿನ ಹೂವು ನನಗೆ ಇಲ್ಲಿ ಇಷ್ಟೇ ಸಿಕ್ಕಿರೋದು. ಊರ ಕಡೆ ಆದರೆ ಒಂದು ದೊಡ್ಡದೊಂದು ಬಟ್ಲು ತುಂಬ ಹಾಕ್ತಾಯಿದ್ವಿ. ಇಲ್ಲಿ ಇಷ್ಟೇ ಸಿಕ್ತು, ಅಷ್ಟೇ ಹಾಕಿದ್ದೀನಿ. ನನ್ನ ಮೊಮ್ಮಗ ಬೇರೆ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಕೈ ಅಡ್ಡಡ್ಡ ತರ್ತಾ ಇದ್ದಾನೆ. ಅವನು ನಾನು ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಹಾಗಾಗಿ ಸ್ವಲ್ಪ ಟ್ರೈಪಾಡ್ ಆ ಕಡೆ ಈ ಕಡೆ ಜರ್ಕೊಂಡಿರೋದ್ರಿಂದ ಸ್ವಲ್ಪ ಸರಿಯಾಗಿ ಬಂದಿಲ್ಲ ವಿಡಿಯೋ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಮಾವಿನಕಾಯಿ ತುರಿದಿದ್ದೀನಿ, ತುರಿದದ್ದನ್ನು ಹಾಕಿದ್ದೀನಿ. ನಿಮಗೆ ಇನ್ನೂ ಯಾವ್ಯಾವ ಡ್ರೈ ಫ್ರೂಟ್ಸ್ ಎಲ್ಲ ಏನು ಬೇಕೋ ಅದೆಲ್ಲ ಹಾಕ್ಕೋಬೋದು. ನಾನು ಇದಕ್ಕೆ ಮೇನ್ ಹಾಗೆ ಹಾಕೋದಂದರೆ ಗೇರು ಬೀಜ. ಗೇರು ಬೀಜ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಮಾತ್ರ ನೆಂದ್ಬಿಟ್ಟಿರುತ್ತೆ, ಅದರಲ್ಲಿ ಕಲಿಸಿದಾಗ ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕಲ್ಸಕ್ರಿನ ಈ ಥರ ಪೌಡ್ರ್ ಮಾಡ್ಕೊಂಬಿಟ್ಟಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಕಡೆಯಿಂದ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರಬೇಕು. ಅದೆಲ್ಲ ಹುರ್ಗಡ್ಲೆ ಪುಡಿಯಲ್ಲಿ ಮಿಕ್ಸ್ ಆಗ್ಬೇಕು ನೀಟಾಗಿ. ಈಗೆಲ್ಲ ಕೊನೆಯಲ್ಲಿ ಏಲಕ್ಕಿ, ಲವಂಗ, ಶುಂಠಿ ಇದೆಲ್ಲ ತುರಿದದ್ದನ್ನು ಹಾಕ್ತಾಯಿದ್ದೀನಿ. ಅವ್ನು ನನಗೂ ಕೊಡು ಅಂದ, ನಿನ್ನ ಕೈಗೆ ಅಂಟ್ಕೊಳ್ಳುತ್ತೆ ಬೇಡ ಅಂತ ಅವ್ನ ಕೈಲಿ ಕೊಟ್ಟಿಲ್ಲ ನಾನು, ನಾನೇ ಹಾಕಿದ್ದೆ. ಇದನ್ನು ಪೌಡ್ರ್ ಮಾತ್ರ ಉಳಿದಿದ್ದೆಲ್ಲ ಕೊಟ್ಟು ಅವ್ನ ಕಡೆಯಿಂದನೇ ಹಾಕ್ಸಿದ್ದೀನಿ. ಈ ಥರ ನೀಟಾಗಿ ಒಂದು ಕಡೆಯಿಂದ ಎಲ್ಲ ಮಿಕ್ಸ್ ಮಾಡ್ಕೊಂಬಂದು ಆಮೇಲೆ ಎರಡೂ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡಿ ಒಂದು ಡಬ್ಬಿಲಿ ತುಂಬಿಟ್ಬಿಟ್ಟಿರ್ತೀವಿ. ಇದು ಹೆಂಗಂದರೆ ಬಂದವ್ರಿಗೆ ಹೋದವ್ರಿಗೆ ಆಗಲಿ, ನಾವೇ ಹೋಗಿ ಹೋಗಿ ಮನೆ ಮಕ್ಕಳಿಗೆಲ್ಲ ಕೊಟ್ಟು ಕೊಟ್ಟು ಬರ್ತೀವಿ. ಆ ಥರ ಇದು ಬೇವಿನ ಪುಡಿ ಹೆಂಗಂದರೆ ಒಂದು 5 kg ಮಾಡಿಟ್ಬಿಟ್ಟಿರ್ತಾರೆ ದೊಡ್ಡ ದೊಡ್ಡ ಮನೆಗಳಲ್ಲೆಲ್ಲ. ನಾನಿವಾಗ ಇಬ್ಬರೇ ಇರೋದ್ರಿಂದ 1 kg ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಡಬ್ಬಿಗೆ ತುಂಬಿಟ್ಕೊಂಡ್ಬಿಟ್ಟಿರ್ತೀವಿ ನಾವು. ಇದನ್ನು ಹಬ್ಬದ ದಿನ ಅಂದರೆ ಪಾಡ್ಯ ದಿವಸ ಇದನ್ನು ಹುಣಸೆ ಹಣ್ಣಿನ ರಸಕ್ಕೆ ಮಿಕ್ಸ್ ಮಾಡಿಕೊಂಡು ಇದನ್ನು ಶಾವಿಗೆಗೆ ನಾವು ಊಟ ಮಾಡ್ತೀವಿ. ಬಾಗಲಕೋಟೆ, ಉತ್ತರ ಕರ್ನಾಟಕ ಸೈಡ್ ಅಂದರೆ ಬಾಗಲಕೋಟೆ, ಬಿಜಾಪುರ ಅಲ್ಲೆಲ್ಲ ನೀರು ಬೇವು ಅಂತ ಕಲಿಸ್ತಾರೆ. ಅದು ನನಗೆ ಅಷ್ಟೊಂದು ಐಡಿಯಾ ಇಲ್ಲ, ಯಾಕಂದರೆ ಚಿಕ್ಕವಳಿದ್ದೆ ನಾನು ಅಲ್ಲಿದ್ದಾಗ ನಮ್ಮ ಮಮ್ಮಿಯರೆಲ್ಲ ಮಾಡ್ತಾಯಿದ್ರು. ಇವಾಗ ನೋಡಿ, ಇಲ್ಲಿ ನಾನೇ ಮಾಡೋದ್ರಿಂದ ಈ ಥರ ಕಲ್ತ್ಬಿಟ್ಟಿದ್ದೀನಿ ನಾನು. ಹಾಗಾಗಿ ಅದು ಮಾಡೋಕ್ಕೆ ಬರಲ್ಲ ನನಗೆ, ಈ ಥರ ಮಾಡಿದ್ದೀನಿ. ಇದಕ್ಕೆ ಹುಣಸೆ ಹಣ್ಣಿನ ರಸ ಹೊಸ ಗಡಿಗೆ ತಂದಿರ್ತೀವಿ. ಹುಣಸೆ ಹಣ್ಣಿನ ರಸ ಹಿಂಡ್ಕೊಂಡು ಅದರಲ್ಲಿ ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಇಡ್ತೀವಿ. ನೋಡಿ, ಹುಣಸೆಹಣ್ಣಿನ ರಸದಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಇನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನೀವು ಐಸ್ ಕ್ಯೂಬ್ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಫ್ರಿಜ್ಜಲ್ಲಾದರೂ ಇಡ್ಬೋದು. ಆಮೇಲೆ ದ್ರಾಕ್ಷಿ ಕಟ್ ಮಾಡಿ ಹಾಕ್ತೀವಿ ಮೇಲೆ ಅದಕ್ಕೆ. ದ್ರಾಕ್ಷಿ ಕಟ್ ಮಾಡಿ ಹಾಕಿ ಆಮೇಲೆ ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ. ಒಂದು ಈ ಬೆಳಗ್ಗೆ ಕಲಸಿಟ್ಬಿಟ್ರೆ ಮಧ್ಯಾಹ್ನ ಊಟದ ಟೈಮಿಗೆ ತಕ್ಕೊಳ್ಳುವಂಥ ಆ ಥರ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತೀವಿ. ಆಮೇಲೆ ಬಿಸಿ ಬಿಸಿ ಶಾವಿಗೆ ಬಸ್ಕೊತೀವಿ ಊಟದ ಟೈಮಲ್ಲಿ. ನೋಡಿ, ನೀರು ಕುದೀತಾ ಇದೆ, ಅದಕ್ಕೆ ಶಾವಿಗೆ ಹಾಕ್ಕೊಂಡು ಬಸ್ಕೊತಾ ಇದ್ದೀನಿ. ಈ ಥರ ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸತಿ ಮಾಡ್ಕೊಂಡು ನೋಡಿ. ನೀವೆಲ್ಲ ಯಾವ್ಯಾವ ಥರ ಯುಗಾದಿ ಹಬ್ಬ ಆಚರಿಸ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ನನಗೆ. ನಾವೆಲ್ಲ ಬೆಳಗ್ಗೆ ಪೂಜೆ ಮಾಡಿ ಎಲ್ಲ ಇದು ಮಾಡಿ ಮಾವಿನ ತೋರಣ, ಬೇವಿನ ಸೊಪ್ಪೆಲ್ಲ ಮನೆಯೆಲ್ಲ ಹಾಕಿ ಪೂಜೆ ಮಾಡಿದ್ದೀವಿ. ಅದನ್ನೆಲ್ಲ ತೋರಿಸಿಲ್ಲ ನಾನು, ಯಾಕಂದರೆ ಬ್ಲಾಗಲ್ಲ ನಂದು, ಬರೀ ಕಿಚನ್ ಮಾತ್ರ ಇರೋದ್ರಿಂದ ಅದನ್ನೆಲ್ಲ ತೋರ್ಸೋಕ್ಕಾಗಲ್ಲ. ಈ ಶಾವಿಗೆ ಬಸ್ಕೊಂಡಿದ್ದನ್ನು ತಟ್ಟೆಗೆ ಹಾಕ್ಕೊಂಬಿಟ್ಟು ಅದಕ್ಕೆ ಬೇವೆಲ್ಲ ಹಾಕ್ಕೊಂಡು ತಣ್ಣಗಿರುತ್ತೆ, ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಮಾಡ್ಕೊಂಡು ತಿಂದು ಕಮೆಂಟ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.